ವಿಚಾರ ಸಂಕಿರಣ ಹಾಗೂ ಬೃಹತ್ ಪಂಜಿನ ಮೆರವಣಿಗೆ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ DG ಸಾಗರ ಬಣ ಬೀಳಗಿ ತಾಲೂಕು ಶಾಖೆಯ ಬಸವರಾಜ್ ಅಳದಮನಿ ಜಿಲ್ಲಾ ಸಂಘಟನಾ ಸಂಚಾಲಕರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ದಿನಾಂಕ 7-1-2024 ರವಿವಾರ ಸಂಜೆ 4:30 ಗಂಟೆಗೆ ಭೀಮಾ ಕೊರೆಂಗಾವ್ 206ನೇ ವಿಜಯೋತ್ಸವ ಹಾಗೂ ಸಾವಿತ್ರಿಬಾಯಿ ಫುಲೆಯವರ 193ನೇ ನಿಮಿತ್ತವಾಗಿ ಕಾರ್ಯಕ್ರಮದ ಎಲ್ಲ ವಿವರವನ್ನು ಹೇಳಿದರು. ಈ ಸಂದರ್ಭದಲ್ಲಿ ಕಾಶಿಮಲಿ ಗೋಟೆ, ಮಾರುತಿ ಚಿಕ್ಕಾಲಗುಂಡಿ, ಚಿನ್ನಪ್ಪ ಬಡ್ಡಿವಡ್ಡರ, ಸೈದು ಹಿರೇಮನಿ ಇದ್ದರು. Kajamainuddin Tahsildar, JK news Kannada, Bilagi.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಗಳಾಗಿ ಎಸ್.ಆರ್. ಪಾಟೀಲ್ ಸಾಹೇಬರು ಹಾಗೂ ಮತ್ತು ಹುಬ್ಬಳ್ಳಿ ಧಾರವಾಡ ಪೂರ್ವ ಗ್ರಾಮೀಣ ಭಾಗದ ಶಾಸಕರಾದಂಥ ಶ್ರೀ ಪ್ರಸಾದ್ ಅಬ್ಬಯ್ಯ ಸಾಹೇಬರು ಹಾಗೂ BTDA ಅಧ್ಯಕ್ಷರಾದಂಥ ಅಜಯ್ ಕುಮಾರ್ ಸರ್ನಾಯ್ಕ್ ಅವರು ಹಾಗೂ ಅತಿಥಿ ಉಪನ್ಯಾಸಕರಾದಂಥ ಶ್ರೀ ಮಲ್ಲಿಕಾ ಗಂಟಿ ಅವರು ಹಾಗೂ ಇನ್ನೋರ್ವ ಅತಿಥಿಗಳಾದಂಥ ಶ್ರೀ ಬಸವಪ್ರಭು ಸರ್ನಾಡ್ಗೌಡರು, ವೀಣಾ ಕಾಶಪ್ಪನವರು, ರಕ್ಷಿತಾ ಈಟಿ, ಹನುಮಂತ ಕಾಕಂದಿಗಿ, ಶ್ರೀಶೈಲ್ ಸುಳಿಕೇರಿ, ಕಸ್ತೂರಿ ಲಿಂಗಣ್ಣವರು, ರುಕ್ಮಿಣಿ ಗಚ್ಚಿನಮನಿ, ಯಮುನಪ್ಪ ರೊಳ್ಳಿಮನಿ ಹಾಗೂ ಬಸವರಾಜ್ ಹಳದಮನಿಯವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಯಾವತ್ತೂ ಈ ದೇಶದ ಇತಿಹಾಸವನ್ನು ಮತ್ತೊಮ್ಮೆ ಪುನರ್ ವಿಂಗಡಿಸಿ ಈ ಜನರಿಗೆ ತಲುಪಿಸುವಂಥ ಕೆಲಸವನ್ನು ದಲಿತ ಸಂಘರ್ಷ ಸಮಿತಿ ಮಾಡ್ತಾ ಇದೆ. ಈ ದೇಶದ ಮೇಲಿರುವ ಮಣ್ಣಿಗಾಗಿ ಮತ್ತು ಸಂಪತ್ತಿಗಾಗಿ, ಹೆಣ್ಣಿಗಾಗಿ ಹಾಗೂ ಸಂಸ್ಥಾನಕ್ಕಾಗಿ, ಸಂಸ್ಥಾನ ಅಭಿವೃದ್ಧಿಗಾಗಿ ಹಲವಾರು ಯುದ್ಧಗಳು ನಡೆದು ಹೋಗಿವೆ. ಆದರೆ ಅಸ್ಪೃಶ್ಯರ ಮೊಟ್ಟ ಮೊದಲ ಸ್ವಾತಂತ್ರ್ಯ ಯುದ್ಧವೇ 1818 ಜನವರಿ 1ರಂದು ನಡೆದದ್ದು. ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೊರತೆಗೆದು 2 ಶತಮಾನಗಳಾದರೂ ಅದು ಇತಿಹಾಸದಲ್ಲಿ ಮರೆಮಾಚಲಾಗಿತ್ತು. ಅದನ್ನು ಈಗ ಅಂಬೇಡ್ಕರ್ ಅವರು ಜೀವಂತವಿರುವವರೆಗೂ ಆ ಕೋರೆಗಾಂವ್ ವಿಜಯೋತ್ಸವ ಸ್ತಂಭಕ್ಕೆ ಹೋಗಿ ನಮನಗಳನ್ನು ಸಲ್ಲಿಸ್ತಾ ಇದ್ದರು. ಹಾಗೇ ಅವರ ಜೀವಿತಾವಧಿಯಲ್ಲೇ ಒಂದು ತಥಾಗತ ಗೌತಮ ಬುದ್ಧ ಅವರಿಗೆ ನಮನ ಮಾಡ್ತಿದ್ರು. ಹಾಗೆ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸ್ತಂಭಕ್ಕೆ ನಮಸ್ಕಾರಗಳನ್ನು ಮಾಡ್ತಿದ್ರು. ಇವರಿಬ್ಬರಿಗೆ ಬಿಟ್ಟರೆ ಯಾರಿಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಸ್ಕಾರ ಮಾಡಿದ್ದು ನೋಡಿದ್ದಿಲ್ಲ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.